ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ Lakshmi. Welcome to Mani Deepa Fashions. ಇವತ್ತು ನಾವು ನಿಮ್ಗೆ ದಸರಾ ಸ್ಪೆಷಲ್ ಆಫರ್ ಆಗಿ ಈ ಸ್ಯಾರೀಸ್ ನ ತೋರಿಸ್ತಾ ಇದೀವಿ. ನೋಡಿ, ನಾನು ವೇರ್ ಮಾಡಿರುವಂತ ಸ್ಯಾರಿ ನೋಡಿ ಎಷ್ಟು ನೀಟಾಗಿ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ವೇರ್ ಮಾಡೋದಕ್ಕೂ ತುಂಬಾನೇ ಕಂಫರ್ಟಬಲ್ ಇದೆ. ನೋಡಿ, ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. ಓವರ್ ಆಲ್ ಸ್ಯಾರಿ ಈ ರೀತಿ ಲೈನ್ಸ್ ಬರುತ್ತೆ, ಜರಿ ಲೈನ್ಸ್ ಅಲ್ಲಿ. ನೋಡಿ ಪಲ್ಲು ನೋಡಿ, ಈ ರೀತಿ ಪಲ್ಲು ಬರುತ್ತೆ. ಇನ್ನು ಈ ಸ್ಯಾರಿಗೆ ಬ್ಲೌಸ್ ಈ ರೀತಿ ಡಿಸೈನರ್ ವೇರ್ ಬ್ಲೌಸ್ ಕೂಡ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ಇವತ್ತಿನ ಕಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ಸ್ ಅಂತೂ ನಿಮ್ಗೆ eight to nine colours available ಇದೆ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನಮ್ದು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ದಯವಿಟ್ಟು ಬುಕಿಂಗ್ ಮಾಡ್ಕೊಳ್ಳಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಇಲ್ವಲ್ಲ, ಇನ್ನು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇವ್ರು ನಮ್ಗೆ ಕೊರಿಯರ್ ಕಳಿಸ್ತಾರ ಇಲ್ವಾ ಅಂತ ಯಾವುದೇ ರೀತಿ ಡೌಟ್ ಬೇಡ ನಿಮ್ಗೆ. ನೀವು ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ಇದೇ ರೀತಿ ಬ್ಲೌಸ್ ಕೂಡ ಬರುತ್ತೆ ಎಲ್ಲಾ ಸ್ಯಾರೀಸ್ಗೂ. ಸೆಲ್ಫ್ ಕಲರ್ ಅಲ್ಲಿ ಈ ರೀತಿ ಬ್ಲೌಸ್ ಬರುತ್ತೆ. ಇನ್ನು ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ನ ಯಾರೆಲ್ಲ ಫಾಲೋ ಮಾಡಿಲ್ಲ, ಆದಷ್ಟು ಬೇಗ ಫಾಲೋ ಮಾಡ್ಕೊಳ್ಳಿ. ನೀವು ಫಾಲೋ ಮಾಡಿದ್ರೆ ಮಾತ್ರ ನಮ್ ವಿಡಿಯೋ ಹಾಕಿದ ತಕ್ಷಣ ನೀವು ನೋಡ್ಬೋದು. ಆಗ ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆನೆ ಪರ್ಚೇಸ್ ಮಾಡ್ಬೋದು. Price only nine ninety nine rupees, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.